ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಪಿತೃದೋಷದ ಬಗ್ಗೆ ಮಾತಾಡಬೇಕು ಅಂತ. ಇದು ಪಿತೃದೋಷ ಹೇಗೆ ತಿಳ್ಕೊಳ್ಳೋದು, ಅದರಿಂದ ಏನು ತಾಪತ್ರಯ ಆಗುತ್ತೆ ಅನ್ನೋದನ್ನು ನೋಡ. ಜಾತಕದಲ್ಲಿ ಪಿತೃದೋಷ ನಿವಾರಣೆ ಮತ್ತು ವಿವರಣೆ ಹೇಗಪ್ಪ ಅಂದರೆ, ಪಿತೃದೋಷ ಪೂರ್ವಜರ ಒಂಥರ ಅತೃಪ್ತಿ, ಅಕಾಲ ಮರಣ ಅಥವಾ ಅವರ ಕರ್ಮದ ಸಮಸ್ಯೆಗಳಿಂದ ಉಂಟಾಗುತ್ತೆ ಅಂತ ಹೇಳ್ಬೋದು. ಇದು ಜಾಗತ ಜಾತಕದಲ್ಲಿ ಕುಟುಂಬ, ಆರೋಗ್ಯ ಮತ್ತು ಜೀವನದಲ್ಲಿ ತುಂಬ ಅಡೆತಡೆ ತರುತ್ತೆ ಅಂತ ಹೇಳುತ್ತೆ. ಈ ಪಿತೃದೋಷನ ಗುರುತಿಸೋದು ಹೇಗಪ್ಪ ಅಂತಂದರೆ, ಈ ಐದು ಅಂಶಗಳನ್ನ ನಾವು ನೋಡ್ಬೋದು ಇದರಲ್ಲಿ. ಮೊದಲನೇ ಅಂತ ಇದೇನಪ್ಪ ಅಂತಂದರೆ, ಒಂಬತ್ತನೇ ಭಾವದಲ್ಲಿ ಕೆಟ್ಟ ಗ್ರಹಗಳು, ಅಂದರೆ ಒಂಬತ್ತನೇ ಮನೆಯಲ್ಲಿ ಲಗ್ನಾತ್ ಒಂಬತ್ತನೇ ಮನೆಯಲ್ಲಿ ಶನಿ, ರಾಹು, ಕೇತು, ಮಂಗಳ ಒಂಬತ್ತನೇ ಭಾವದಲ್ಲಿದ್ದರೆ ಪಿತೃ ಪಿತೃದೋಷ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಐದನೇ ಭಾವದಲ್ಲಿ ರಾಹು ಕೇತು ಏನಾದರೂ ಇತ್ತು ಅಂತಂದರೆ ಸಂತಾನ ಸಮಸ್ಯೆ ಅಥವಾ ಪಿತೃದೋಷ ಸೂಚನೆ ಕಾಣುತ್ತೆ ಅಂತ ಹೇಳಿ ಹೇಳೋದು. ಮೂರನೇದಾಗಿ ಏನಪ್ಪ ಅಂತಂದರೆ, ಚಂದ್ರ ಮತ್ತು ಸೂರ್ಯ ದುರ್ಬಲರಾಗಿತ್ತು ಅಂತಂದರೆ, ಚಂದ್ರ ಮಾನವಕಾರಕ ಮತ್ತು ಸೂರ್ಯ ಆತ್ಮಕಾರಕ, ಇವರು ಕ್ಷೀಣಸ್ಥರಾಗಿದ್ದರೆ ಪಿತೃದೋಷ ಅಂತ ಹೇಳ್ಬೋದು. ನಾಲ್ಕನೇದಾಗಿ ಏನಪ್ಪ ಅಂತಂದರೆ, ಪಿತೃದೋಷದ ಯೋಗಗಳು ಸೂರ್ಯ, ರಾಹು ಮತ್ತು ಶನಿ ಒಂದೇ ಭಾವದಲ್ಲಿತ್ತು ಅಂತಂದರೆ ಅದು ಉಂಟಾಗುತ್ತೆ. ಒಂಬತ್ತನೇ ಭಾವದ ಅಧಿಪತಿ ಕೆಟ್ಟ ಗ್ರಹಗಳೊಂದಿಗೆ ಏನಾದ್ರು ಕೂಡ್ಕೊಂಡಿತ್ತು ಅಂತಂದರೆ ಆಗಲೂ ಕೂಡ ಪಿತೃದೋಷ ಉಂಟಾಗುತ್ತೆ ಅಂತ ಹೇಳಿ ಹೇಳೋದು. ಐದನೇದೇನಪ್ಪ ಅಂದರೆ, ದಶಾಂತರ ದಶಾ ಪರಿಣಾಮ. ಏನು ಪಿತೃ ಸಂಬಂಧಿಗಳ ಪಿತೃ ಸಂಬಂಧಿ ಗ್ರಹಗಳ ಸೂರ್ಯ ಮತ್ತು ಚಂದ್ರ ಶನಿ ದಶೆಯಲ್ಲಿ ತೊಂದರೆ, ಇದರಿಂದ ಕೂಡ ಉಂಟಾಗುತ್ತೆ. ಈ ಪಿತೃದೋಷ ನಿವಾರಣೆಗೆ ಉಪಾಯ ಏನಪ್ಪ ಅಂದರೆ ಐದು ಮಾರ್ಗಗಳಿದೆ. ಒಂದು ತರ್ಪಣ, ಎರಡು ರುದ್ರಾಭಿಷೇಕ, ಮೂರು ದಾನ, ನಾಲ್ಕನೇದು ಪಿಂಡದಾನ, ಐದನೇದು ಮಂತ್ರಗಳು. ಇಲ್ಲಿ ತರ್ಪಣ ಮತ್ತು ಶ್ರಾದ್ದ ಅಮಾವಾಸ್ಯೆ ಮತ್ತು ಪಿತೃಪಕ್ಷದಲ್ಲಿ ಎಳ್ಳು ನೀರು ಕೊಡ್ತಕ್ಕಂಥ ತರ್ಪಣ. ಎರಡನೇದಾಗಿ ಏನಪ್ಪ ಅಂದರೆ ರುದ್ರಾಭಿಷೇಕ ಮತ್ತು ಈ ಗಾಯತ್ರಿ ಹೋಮಗಳನ್ನ ಮಾಡ್ತಕ್ಕಂಥದ್ದು ಅಥವಾ ತಿಲಹೋಮ ಮಾಡ್ಕೊಳ್ತಕ್ಕಂಥದ್ದು ಶ್ರೇಷ್ಠ. ನಾಲ್ಕನೇದು ಏನಪ್ಪ ಅಂದರೆ, ದಾನದಲ್ಲಿ ಗೋದಾನ, ವಸ್ತ್ರ, ಉಪ್ಪು ಅಥವಾ ಸಕ್ಕರೆ ಬ್ರಾಹ್ಮಣರಿಗೆ ದಾನ ಮಾಡ್ತಕ್ಕಂಥದ್ದು. ಐದನೇದು ಏನಂತಂದರೆ ಪಿಂಡದಾನ. ಗಯಾಗೆ ಹೋಗಿ ಕಾಶಿ, ಹರಿದ್ವಾರ, ಇಲ್ಲಿ ಈ ಸಪ್ತಕ್ಷೇತ್ರಗಳಾಗಿರ್ತಕ್ಕಂಥ ಅಯೋಧ್ಯ, ಮಧುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕ, ಅದರಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥದ್ದು ಗಯಾ, ಕಾಶಿ ಮತ್ತು ಹರಿದ್ವಾರ. ಇಲ್ಲಿ ಪಿಂಡದಾನ ಮಾಡಿ ಸಾಂಗವಾಗಿ ಶ್ರಾದ್ಧ ಮಾಡಿದಾಗ ಇದು ದೋಷ ನಿವಾರಣೆ ಆಗುತ್ತಂತೆ. ಆದ್ದರಿಂದ ಈ ಆಧಾರ ಶ್ಲೋಕಗಳು ಏನು ಹೇಳುತ್ತೆ ಅಂದರೆ, ಯಶ್ಚ ಪಿತ್ರೋ ವಿಹೀನಂಚ ತರ್ಪಣಂ ನೈವ ಕುರ್ವತೆ ತಸ್ಯ ದಾರಿದ್ರ್ಯಂ ರೋಗಶ್ಚ ಪಿತೃದೋಷೇಣ ಜಾಯತೆ ಅಂತ ಹೇಳುತ್ತೆ. ಆದ್ದರಿಂದ ಯಾರಿಗೆ ತಂದೆ ಇರಲ್ವೋ ಅವನು ತರ್ಪಣೆ ಮಾಡಲ್ವೋ ಅವನಿಗೆ ದಾರಿದ್ರ್ಯ ಮತ್ತು ರೋಗ ಪಿತೃದೋಷಕ್ಕೆ ಕಾರಣವಾಗುತ್ತೆ, ಪಿತೃದೋಷದಿಂದ ಉಂಟಾಗುತ್ತೆ ಅಂತ ಹೇಳುತ್ತೆ. ಆದ್ದರಿಂದ ಈ ಬಡತನ ಮತ್ತು ರೋಗ ಏನಾದ್ರು ತುಂಬ ನರಳ್ತಾ ಇದ್ರು ಅಂದರೆ ಅಂಥವರು ಈ ಇದನ್ನು ಮಾಡಿಸ್ಕೋಬೇಕಾಗತ್ತೆ, ಪಿತೃಕರ್ಮನ ಮಾಡಿಸ್ಕೋಬೇಕಾಗತ್ತೆ ಅಥವಾ ತಿಲಹೋಮಾದಿಗಳನ್ನ ಮಾಡಿಸ್ಕೋಬೇಕಾಗತ್ತೆ. ಬೃಹತ್ ಪರಾಶರ ಹೋರಾಶಾಸ್ತ್ರ ಏನು ಹೇಳುತ್ತೆ ಅಂದರೆ, ನವಮೇ ರಾಹುಶನಿಭ್ಯಾಂ ಪಿತೃದೋಷ ಪ್ರಜಾಯತೆ ತಸ್ಯ ಶಾಂತ್ಯರ್ಥಂ ಕುರ್ವೀತ ತರ್ಪಣಂ ದಾನಮೇವ ಚ ಅಂತ. ಇಲ್ಲಿ ಒಂಬತ್ತನೇ ಭಾವದಲ್ಲಿ ಶನಿ ರಾಹು ಇದ್ದರೆ ಪಿತೃದೋಷ ಉಂಟಾಗುತ್ತೆ. ಅಂಥದ್ದನ್ನು ತರ್ಪಣ ಮತ್ತು ದಾನಾದಿಗಳಿಂದ ಅದು ಶಾಂತಿಯಾಗುತ್ತೆ ಅಂತ ಹೇಳ್ಬಿಟ್ಟು. ನಾಲ್ಕನೇ ಉದಾಹರಣೆ ಅದು ಏನಪ್ಪ ಅಂದರೆ, kundali ಐದು ನಿದರ್ಶನಗಳು ನೋಡಿ. ಒಂಬತ್ತನೇ ಭಾವದಲ್ಲಿ ರಾಹು ಸೂರ್ಯ ಇತ್ತು ಅಂತಂದರೆ ಅದರಿಂದ ಪಿತೃದೋಷ ಉಂಟಾಗುತ್ತೆ. ಪರಿಣಾಮ ಇದು ಏನಂತಂದರೆ ಪಿತೃಗಳ ಆಶೀರ್ವಾದ ಕೊರತೆ, ವೃತ್ತಿ ಕೊರತೆ ಉಂಟಾಗಿ ಕೆಲಸಗಳಲ್ಲಿ ಅಡೆತಡೆ ಉಂಟಾಗಿಬಿಡುತ್ತೆ, ವೃತ್ತಿನಲ್ಲಿ ಅಡೆತಡೆ ಉಂಟಾಗುತ್ತೆ. ಮತ್ತು ಇದಕ್ಕೆ ಏನಪ್ಪ ಅಂದರೆ ರುದ್ರಾಕ್ಷಿ ಧರಿಸಬೇಕು ಮತ್ತು ಪ್ರತಿ ಸೋಮವಾರ ಈಶ್ವರನಿಗೆ ಬಿಡದಲೆ ಅಭಿಷೇಕ ಮಾಡಿಸ್ತಾ ಇರಬೇಕು ಅಥವಾ ರುದ್ರ ಹೋಮಾದಿಗಳು ಮಾಡಿಸ್ಕೋಬೇಕು ಅಂತ ಹೇಳುತ್ತೆ. ಎರಡನೇ ಉದಾಹರಣೆ ಏನಂತಂದರೆ, ಐದನೇ ಭಾವದಲ್ಲಿ ಕೇತು ಮತ್ತು ಶನಿ ಇತ್ತು ಅಂತಂದರೆ ಅಂಥವ್ರಿಗೆ ಸಂತಾನ ದೋಷ ಉಂಟಾಗ್ಬಿಡುತ್ತೆ ಮತ್ತು ಹಣಕಾಸಿನ ನಷ್ಟ ಉಂಟಾಗುತ್ತೆ, ತೊಂದರೆ ಆಗುತ್ತೆ. ಇದಕ್ಕೇನಪ್ಪ ಅಂತಂದರೆ ಹನುಮಾನ್ ಚಾಲೀಸ ಪಠನೆ ಮಾಡಬೇಕು. ಜೊತೆಗೆ ಏನಪ್ಪ ಅಂತಂದರೆ ಚಂದ್ರನಿಗೆ ಶಾಂತಿ ಮಾಡಿಸ್ಕೋಬೇಕು. ಕೇತು ಶನಿಗೆ ಶಾಂತಿ ಹೋಮ ಮಾಡಿಸ್ಕೊಂಡು ಪಿತೃಗೆ ತರ್ಪಣ ಇತ್ಯಾದಿ ಕೊಡೋದ್ರಿಂದ ಒಳ್ಳೆಯದಾಗುತ್ತೆ. ಪಿತೃದೋಷ ಗ್ರಹಸ್ಥಾನ ದಶೆಯ ಮೇಲೆ ಅವಲಂಬಿತವಾಗಿದೆ ಅಂತ ಹೇಳ್ಬೋದು. ದಾನ ಮಂತ್ರ ತಪ ಮಂತ್ರ ತಪಸ್ಸು ನಿವಾರಣೆಗೆ ಮುಖ್ಯ ಇದು. ನಿಖರವಾದ ವಿಶ್ಲೇಷಣೆ ಜ್ಯೋತಿಷರನ್ನು ನೀವು ಸಂಪರ್ಕ ಮಾಡಬೇಕಾಗತ್ತೆ. ವಿಧಾನಗಳು ಹಿಂದೂ ಶಾಸ್ತ್ರ ಆಧಾರದಿಂದಲೇ ಇದನ್ನೆಲ್ಲ ಹೇಳಲಾಗಿದೆ. ಜೊತೆಗೆ ಪಿತೃಗಳಿಗೆ ತರ್ಪಣ ಮತ್ತು ಪಿಂಡ ಪ್ರದಾನ ಸೂಕ್ತ ಸೂಕ್ತವಾಗಿ ಮಾಡಲಿಲ್ಲ ಅಂತಂದರೆ, ಒಳ್ಳೆಯ ಬ್ರಾಹ್ಮಣರನ್ನು ಕರೆಸಿ ಸರಿಯಾಗಿ ಮಾಡಲಿಲ್ಲ ಅಂತಂದರೆ ಅದು ವೈರುಧ್ಯ ಉಂಟಾಗುತ್ತೆ. ಕುಟುಂಬದಲ್ಲಿ ದೊಡ್ಡವರು ಮಾಡಿದ ಪಾಪಕರ್ಮಗಳ ಫಲವಾಗಿ ನಮಗೂ ಕೂಡ ಅದು ಉಂಟಾಗುತ್ತೆ. ಅದನ್ನು ಹಿರೀಕರು ಏನಾದ್ರು ಮಾಡಲಿಲ್ಲ ಅಂತಂದರೆ ದಶಪೂರ್ವೇಶಾಂ ದಶಾ ಪರ್ವೇಶ ಪರೇಶಾಂ ಅಂತ ಹೇಳ್ಬಿಟ್ಟು ಹಿಂದಿನ ಹತ್ತು ತಲೆ ಮುಂದಿನ ಹತ್ತು ತಲೆ ಪೂರ್ತಿ ಅದು ತೊಂದರೆ ಉಂಟಾಗುತ್ತೆ. ತಂದೆ ತಾಯಿಗಳೇ ವೃದ್ಧರಿಗೆ ಅಪಮಾನ ಮಾಡಿದ್ರೆ ಕೂಡ ಈ ದೋಷ ಉಂಟಾಗುತ್ತೆ. ದೇವತಾ ದೋಷ ಅಥವಾ ಪಾಪ ಕರ್ಮಗಳಿಂದ ಕೂಡ ಈ ದೋಷ ಉಂಟಾಗುತ್ತೆ. ಅದರಿಂದ ದೇವತಾ ಕಾರ್ಯಗಳನ್ನು ಸರಿಯಾಗಿ ಮಾಡಬೇಕಾಗುತ್ತೆ. ಪಿತೃದೋಷ ಇರುವವರಿಗೆ ಈ ಸೂಚನೆ ಕಾಣುತ್ತೆ. ಕುಂಡಲಿಯಲ್ಲಿ ಗ್ರಹಗಳ ಪ್ರಭಾವ, ಪಿತೃದೋಷ ಪ್ರಭಾವ ತೋರಬಹುದು. ಸೂರ್ಯ ಚಂದ್ರ ಕೆಟ್ಟ ಸ್ಥಿತಿಯಲ್ಲಿದ್ದರೆ, ರಾಹುಕೇತು ದೋಷ ಏನಾದ್ರು ಉಂಟಾಗಿತ್ತು ಅಂದರೆ, ಅಷ್ಟಮ ನವ ನವಮ ದ್ವಾದಶ ಭಾವದಲ್ಲಿ ಅಶುಭ ಗ್ರಹ ಏನಾದ್ರು ಕೂಡ್ಕೊಂಡಿತ್ತು ಅಂದರೆ ಕೂಡ ಪಿತೃದೋಷ ಉಂಟಾಗುತ್ತೆ ಅಂತ ಹೇಳ್ಬೋದು. ಇದರಿಂದ ಸಮಸ್ಯೆಗಳೇನಪ್ಪ ಅಂದರೆ ವೈವಾಹಿಕ ಸಮಸ್ಯೆ, ಮದುವೆ ತಡ ಆಗ್ಬೋದು. ಜೀವನದಲ್ಲಿ ಒಂಥರ ಯಾವಾಗಲೂ ಮನೆಯಲ್ಲಿ ಜಗಳ ಉಂಟಾಗ್ ಉಂಟಾಗ್ತಕ್ಕಂಥದ್ದು, ಸಂತಾನ ಉಂಟಾಗದೇ ಇರ್ತಕ್ಕಂಥದ್ದು, ಆರ್ಥಿಕ ಸಂಕಷ್ಟ ಉಂಟಾಗ್ತಕ್ಕಂಥದ್ದು, ಆರೋಗ್ಯ ಸಮಸ್ಯೆಗಳು, ಮಾನಸಿಕ ಒತ್ತಡ, ನಕಾರಾತ್ಮಕತೆ ಇವೆಲ್ಲ. ಆಮೇಲೆ ಕುಟುಂಬದಲ್ಲಿ ನಿರಂತರ ಮನೇಲಿ ಯಾವಾಗ ನೋಡಲಿ ಜಗಳ ಅಂತಂದರೆ ಇದು ಈ ದೋಷ ಇರುತ್ತೆ ಅಂತಲೇ ತಿಳ್ಕೊಬೇಕಾಗತ್ತೆ. ಆದ್ದರಿಂದ ಪಿತೃಗಳಿಗೆ ಮುಖ್ಯವಾಗಿ ನಾವು ಶ್ರಾದ್ದ, ಪಿಂಡದಾನ, ತರ್ಪಣ ಮಾಡ್ತಕ್ಕಂಥದ್ದು, ಮಾಘ ಅಮಾವಾಸ್ಯೆ ಮಹಾಲಯ ಪಿತೃಪಕ್ಷದಲ್ಲಿ ವಿಶೇಷವಾಗಿ ಪೂಜೆ ಮಾಡೋದು, ಗಯಾ, ತ್ರಂಬಕೇಶ್ವರ, ಹರಿದ್ವಾರ ಮತ್ತು ಕಾಶಿ ಮೊದಲಾದ ಕ್ಷೇತ್ರಗಳಲ್ಲಿ ನಾವು ಪಿಂಡ ಪ್ರದಾನ ಇತ್ಯಾದಿ ಮಾಡ್ತಕ್ಕಂಥದ್ದು, ಪಿತೃಕಾರ್ಯ ಮಾಡಿಸ್ಲೇಬೇಕಾಗುತ್ತೆ. ನಿತ್ಯ ಒಂದು ಸ್ವಲ್ಪ ಆದಷ್ಟು ಗೀತಾ ಪಾರಾಯಣ ಮಾಡೋದ್ರಲ್ಲಿ, ವಿಷ್ಣು ಸಹಸ್ರನಾಮ ಹೇಳೋದ್ರಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ. ಹಾಗಂತ ಇದು ತೊಂದರೆ ಇರುತ್ತೆ ಅಂತಲ್ಲ, ಇದ್ದೇ ಇರುತ್ತೆ, ಇಲ್ಲ ಇರಲ್ಲ ಅಂತಲ್ಲ, ಇದ್ದೇ ಇರುತ್ತೆ. ಕುಂಡಲಿಯಲ್ಲಿ ಶಾಂತಿಗಾಗಿ ನಾಗದೋಷ ಪರಿಹಾರ ಕೂಡ ಮಾಡಬಹುದು.
ಮತ್ತು ಭಗವಾನ್ ಪಿತೃದೋ ವಿಷ್ಣು ಪಿತೃ ಪಿತೃಗಳ ದೇವತೆ ಇವನ್ನ ಕೂಡ ಪ್ರಾರ್ಥನೆ ಮಾಡೋದ್ರಿಂದ ನಮಗೆ ಈ ದೋಷ ನಿವಾರಣೆ ಆಗುತ್ತೆ. ಆದ್ದರಿಂದ ನಿಮ್ಮ ಕುಂಡಲಿನಲ್ಲಿ ಪಿತೃದೋಷ ಇದೆಯಾ ಅಂತ ಹೇಳ್ಬಿಟ್ಟು ಒಂದ್ಸಲಿ ನೀವು ಅದನ್ನು ಖಾತ್ರಿ ಮಾಡಿಸ್ಕೊಳ್ಳಿ ನಿಮ್ಮ ಶಾಸ್ತ್ರಿಗಳ ಹತ್ರ ಹೋಗಿ. ಇಲ್ಲ ಅಂತಂದರೆ ನೀವು nine eight four five double seven six zero nine three contact ಮಾಡಿದ್ರೆ ನಾವು ನಿಮಗೆ ಸರಿಯಾಗಿ ಆ jataka ಒದಗಿಸಿದ್ರೆ ಅದರ ಇದು ಆ ದೋಷ ಏನು ಅಂತ ಹೇಳ್ಬಿಟ್ಟು ಹೇಳುತ್ತೆ. ಆ ದೋಷದಿಂದ ನಿಮಗೆ ಪರಿಹಾರ ಕೂಡ ಹೇಳುತ್ತೆ. ಅಲ್ಲಿ ಯಾರು ಮಾಡಲಿಲ್ಲ ಅಂತಂದರೆ ಇಲ್ಲಿ ಮಾಡಿಸ್ಕೊಡುತ್ತೆ. ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ. ನಿಮಗೆ ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಓಂ ನಮಃ ಶಿವಾಯ.